Good morning, D X N. My name is Ananda Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಹೋದ ವಾರದಲ್ಲಿ ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಅವರು ಬೆಳಗಿನ ಏಳು ಗಂಟೆ ಮೀಟಿಂಗ್ನಲ್ಲಿ ಸ್ವರ್ಣಪತ್ರಿಯ ಬಗ್ಗೆ ಸವಿವರವಾಗಿ ಮಾಹಿತಿಯನ್ನು ನೀಡುವಾಗ ನವೆಂಬರ್ ಹತ್ತೊಂಬತ್ತು, ಪ್ರತಿ ವರ್ಷ ನವೆಂಬರ್ ಹತ್ತೊಂಬತ್ತನ್ನ ವರ್ಲ್ಡ್ ಟಾಯ್ಲೆಟ್ ಡೇ ಅಂತ ಆಚರಣೆ ಮಾಡ್ತಾರ ಅನ್ನೋದನ್ನ ನಮ್ಮ ಗಮನಕ್ಕೆ ತಗೊಂಡ್ಬಂದ್ರು. ನಿಜವಾಗ್ಲೂ ನನಗ nineteenth November world toilet day ಅಂತ ನನಗೆ ಗೊತ್ತಿರ್ಲಿಲ್ಲ. ಆಶ್ಚರ್ಯ ಅನಿಸ್ತು. ಜೊತೆಗೆ ಬಹಳ ಒಳ್ಳೆಯ ನಿರ್ಧಾರ ಅಂತ ಕೂಡ ಅನಿಸ್ತು. ಯಾಕಂತ ಕೇಳಿದ್ರೆ, ಮನುಷ್ಯ ತನ್ನ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಇದು ಬಹಳ ಮುಖ್ಯವಾದಂತಹ ವಿಚಾರ. ನಮ್ಮ ದೇಶದಲ್ಲಿ ಸರಿಸುಮಾರು ಪ್ರತಿಶತ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟೇಜ್ ಜನರಿಗೆ ಈ ಅವೇರ್ನೆಸ್ ಐತೆ, ಈ ತಿಳುವಳಿಕೆ ಐತೆ. ಟಾಯ್ಲೆಟ್ಗಳು ನಮ್ಮಲ್ಲಿ ಎಷ್ಟೊಂದು ಮಲಿನವಾಗಿರ್ತಾವು, ಎಷ್ಟೊಂದು ಆ ವಿಷಯಕ್ಕೆ ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಏನೋ ಅನಿಸ್ಬಿಡ್ತದ. ಈಗ ನೀವು ಎಲ್ಲೇ ಹೋಗ್ರಿ, ಈ ಜಾತ್ರಿ ಗದ್ದಲ ಇದ್ದಲ್ಲಂತೂ ಈ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ ಇದು. ರೋಗಗಳು, ರೋಗಾಣುಗಳು ಬೆಳಿಲಿಕ್ಕೆ ಮುಖ್ಯ ಕಾರಣೀಭೂತ ಆಗಿಬಿಡ್ತದೆ ಇದು. ಟಾಯ್ಲೆಟ್ ಅನ್ನುವಂಥದ್ದು ಸರಿ ಇರ್ಲಿಲ್ಲ ಅಂದ್ರೆ ನಮ್ಮ ಆರೋಗ್ಯ ಕೆಟ್ಟು ಹೋಗಲಿಕ್ಕೆ ಮುಖ್ಯ ಕಾರಣ ಇದು ಒಂದಾಗತ್ತೆ. ಅದಕ್ಕೋಸ್ಕರ ಇವತ್ತಿನ ದಿವಸ ನಾನು ಈ ಟಾಯ್ಲೆಟು ಮತ್ತು ಮೋಷನ್ನು ಇವೆರಡರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಮ್ಮ ಜೊತೆ ಮಾತಾಡಬೇಕು ಅಂತ ಅನಿಸ್ತು.
ಆ ವಿಷಯ ಹೇಳ್ಕೊಳ್ಳಿಕ್ಕೆ ಹಿಂಜರಿತಾರೆ ಬಹಳ ಜನ. ಏ ಅದೇನ್ ಬಿಡೋ, ಎಲ್ಲರ ಒಂದ್ ಕಡೆ ಹೋಗಿ ಬಂದ್ರ ಆತಂತ ಹಿಂಗ. ಆದ್ರೆ ಈ ಎಲ್ಲರ ಒಂದ್ ಕಡೆ ಹೋಗಿ ಬರುವಂತಹದ್ದು ಏನದ ಅಂದ್ರ, ರೋಗ ಹಡ ಹರಡಲಿಕ್ಕೆ ಮತ್ತು ರೋಗಾಣುಗಳು ಹರಡಲಿಕ್ಕೆ ಸಹಾಯ ಆಗ್ತದೆ. ಅದಕ್ಕೋಸ್ಕರ ನಾವು ಈ ಟಾಯ್ಲೆಟ್ ಬಗ್ಗೆ ಬಹಳ ಗಮನ ಕೊಡ್ಬೇಕು. ಮತ್ತ ಬಹಳ ಜನನನ್ನ ನಾವು ನೋಡ್ತೀವಿ, ಬಹಳ ಜನ ಟಾಯ್ಲೆಟ್ ಹೋದ್ರಂದ್ರ ಬೇಗ ಹೊರಗೆ ಬರುದಿಲ್ಲ. ಕಡಿಮೆ ಅಂದ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ, ಕೆಲವರು ಅರ್ಧ ತಾಸು, ಕೆಲವರು ಒಂದು ತಾಸು ತನಕನೂ ಹೋಗ್ತಾರೆ. ಅದಕ್ಕೆ ಕಾರಣ ಏನು ಅಂದ್ರ ಅವರ ಮೋಷನ್ನು ಸರಿ ಇರುವುದಿಲ್ಲ. ಮೋಷನ್ ಒಂದು ಸರಿ ಇಲ್ಲ ಅಂದ್ರ ನಮ್ಮ ದೇಹ ಎಷ್ಟೊಂದು ಹದಗೆಡ್ತದಂದ್ರ ಅದನ್ನ ವರ್ಣಿಸ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕ ನಾವು ಸಣ್ಣವರಿದ್ದಾಗ ಒಂದು ಮಾತು ಹೇಳ್ತಿದ್ರು, ಅವ ಯಾವುದೇ ಕೆಲ್ಸಕ್ಕೆ ಬಾರ್ದವ ಅಂತ ಹೇಳೋ ಸಂದರ್ಭದೊಳಗ, ಏ ಅವ ಏನ್ ಬಿಡ್ರಿ ಬರೇ ಉಮಾಹೆ ಅಂತಿದ್ರು. ನಾವು ಸಣ್ಣವರಿದ್ದಾಗ ಯಾರಾದ್ರೂ ಕೆಲಸ ಮಾಡ್ಲಾರ್ದ ಸುಮ್ಮನೆ ಇರ್ತಿದ್ರು, ಖಾಲಿ ಇರ್ತಿದ್ರಂದ್ರ ಅವರಿಗೆ ಟಿಂಗಲ್ ಮಾಡ್ತಿದ್ರು, ಏ ಅವ ಏನ್ ಬಿಡ್ರಿ ಬರೇ ಉಮಾಹೆ. ಆದ್ರ ಆ ಉಮಾಹೆ ಇವತ್ತಿನ ದಿವಸ ಬಹಳ ಮುಖ್ಯವಾಗ್ಯದ. ಆ ಉಮಹೆ ಒಂದ್ ಮೂರು ಏನದಾವಲ್ಲ, ಉ ಮ ಹೆ ಅಂದ್ರ ಉಣ್ಣುದು, ಮಲಗುದು, ಹೇ ಅಂದ್ರ ಹೇಳುವುದು ಅಂತ ಹೇಳ್ತಾರ. ಈ ಮೂರು ಬಹಳ ಅವಶ್ಯ ಅದಾವ. ನಮಗ ಊಟ ಸರಿಯಾಗಿ ಹೋಗ್ತಿತ್ತು, ಊಟ ರುಚಿ ಹತ್ತಿತ್ತು ಅಂದ್ರೆ, ಆಮೇಲೆ ಮಲಗುದು ಅಂದ್ರ ನಿದ್ರೆ ಚೆನ್ನಾಗಿ ಬರ್ತಿತ್ತಪ್ಪ, ನಮಗ ನಿದ್ರೆ ಸರಿಯಾಗಿ ಆಗ್ತಿತ್ತಪ್ಪ ಅಂದ್ರ, ಜೊತೆಗೆ ಹೇಳುವುದಂತಾರ. ನಮ್ಮ ಉತ್ತರ ಕರ್ನಾಟಕದೊಳಗ ಆ ಭಾಷೆಯನ್ನ ಬಳಸ್ತಾರ. ಬಟ್ ಮಲ ವಿಸರ್ಜನೆಗೆ ಹೋಗುವುದಂತ ತಿಳ್ಕೋಬಹುದು. ಈ ಮಲ ವಿಸರ್ಜನೆ ಅನ್ನೋದು ಸುಲಭವಾಗಿ, ಸರಳವಾಗಿ, ಆರೋಗ್ಯಕರವಾಗಿ ಆಯ್ತಪ್ಪ ಅಂದ್ರೆ, ಈ ಊ ಮ ಹೇ ಉಣ್ಣೋದು, ಮಲಗುದು, ಇದೊಂದು ಮೂರನೇದ್ದು. ಈ ಮೂರು ಸರಿಯಾಗಿ ಇದ್ವು ಅಂತಂದ್ರೆ, ನಮಗ ಆರೋಗ್ಯಕರವಾಗಿದ್ದುವಪ್ಪ ಅಂತಂದ್ರೆ ನಾವು ಸಂಪೂರ್ಣ ಆರೋಗ್ಯವಾಗಿರ್ತೀವಿ ನೋಡ್ರಿ. ನಮಗೆ ಯಾವ ಕಾಯಿಲೆನೂ ಬರುದಿಲ್ಲ, ಬಿ ಪಿ ಬರುದಿಲ್ಲ, ಶುಗರ್ ಬರುದಿಲ್ಲ, ಥೈರಾಯ್ಡ್ ಬರುದಿಲ್ಲ, ಕ್ಯಾನ್ಸರ್ ಬರುದಿಲ್ಲ, ಕಿಡ್ನಿ ಪ್ರಾಬ್ಲಮ್ ಬರಂಗಿಲ್ಲ. ಇವು ಮೂರು ಸರಿ ಇರ್ಬೇಕು ನಮಗ.
ಅದಕ್ಕ ಎಂತ ಅದ್ಭುತ ನೋಡ್ರಿ. ಆ ನವೆಂಬರ್ ಹತ್ತೊಂಬತ್ತನ್ನ ಟಾಯ್ಲೆಟ್ ಡೇ ಅಂತ ಮಾಡಿದಾರ. ಯಾಕಂದ್ರ ಈ ನಿರ್ಮಲೀಕರಣ ಅಂದ್ರ ಸ್ವಚ್ಛತೆ ಅನ್ನೋದು ಬಹಳ ಮುಖ್ಯ ಅದ ಅನ್ನುವಂಥದ್ದನ್ನ ಎತ್ತಿ ಹೇಳುವ ಸಲುವಾಗಿ ವರ್ಲ್ಡ್ ಟಾಯ್ಲೆಟ್ ಡೇ ಅಂತ ಮಾಡಿದಾರ. ಆ ಜಗತ್ತಿನ ಶೌಚಾಲಯ ದಿನ ಅಂತ ಮಾಡಿದ್ರ ಅವತ್ತ, ಜಗತ್ತಿನ ಶೌಚಾಲಯ ದಿನ ಅಂತ. ಶೌಚಾಲಯ ಅನ್ನುವಂಥದ್ದು ಎಷ್ಟು ಮಹತ್ವದ್ದದ ಅಂತಂದ್ರ ಪಾಶ್ಚಿಮಾತ್ಯರು ಅದಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಾರ. ಶೌಚಾಲಯ ಮತ್ತು ಶೌಚಾಲಯದ ಕ್ಲೀನಿಂಗ್ ಮಾಡೋದು. ಬಹಳ ಜನ ಶೌಚಾಲಯ ಮಾಡಿದ್ರು ಕೂಡ ಅದನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದಿಲ್ಲ. ಅದು ರೋಗವನ್ನ ಹರಡದಂತೆ ಕಾಪಾಡ್ಕೊಂಡು ಹೋಗ್ಬೇಕಾದ್ರ ಒಳ್ಳೆಯ ಕ್ಲೀನರ್ಗಳನ್ನ ಬಳಸ್ಬೇಕಾಗ್ತದೆ. ಅಲ್ಲಿ ನಮ್ಮಲ್ಲೆಲ್ಲ ಬಹಳ ಅಲಕ್ಷ್ಯ ಮಾಡ್ತೀವಿ ನಾವು. ಅದಕ್ಕೋಸ್ಕರ ಇನ್ನು ಮುಂದಾದ್ರೂ ಕೂಡ ನಾವು ಈ ಶೌಚಾಲಯಗಳಿಗೆ ಹೆಚ್ಚಿನ ಗಮನವನ್ನು ಕೊಡಬೇಕು, ಅವುಗಳು ಕ್ಲೀನ್ ಆಗಿರುವಂಗೆ ನೋಡ್ಕೋಬೇಕು. ನಾವು ನಮ್ಮ ಆರೋಗ್ಯವನ್ನು ಕೂಡ ಸರಿ ಇಟ್ಕೋಬೇಕು. ಮತ್ತು ನಮ್ದು ಮೋಷನ್ ಸರಿ ಆಗ್ಬೇಕಪ್ಪ ಅಂತಂದ್ರ ನಾವು ಸ್ವರ್ಣಪತ್ರಿ ಅಂತ ತಿಳ್ಕೊಂಡು ಇತ್ತೀಚೆಗೆ ಒಂದು ಚೂರ್ಣ ಬಂದದ ನಮ್ಮ ಡಿ ಎಕ್ಸ್ ಎನ್ ಕಂಪನಿ ಒಳಗ, ಸ್ವರ್ಣಪತ್ರಿ ಚೂರ್ಣ ಅಂತ ಹೇಳಿ. ಅದು ಐವತ್ತು ಗ್ರಾಮಿಂದ ಒಂದು ಬಾಟಲ್ ಇರ್ತದ. ಆ ಪೌಡರ್ ನೀವು ರೆಗ್ಯುಲರ್ ಆಗಿ ತಗೊಳ್ತಾ ಹೋದ್ರಪ್ಪ ಅಂತಂದ್ರ ನಿಮ್ಮ ಮೋಷನ್ ಸರಳ ಆಗ್ತದೆ. ಮೋಷನ್ ಬಹಳ ಮಹತ್ವದ್ದಿದು ಏನ್ರಿ. ಅದಕ್ಕ ದಯವಿಟ್ಟು ಈ ಕಡೆಗೆ ತಾವೆಲ್ಲ ಗಮನ ಕೊಡ್ರಿ, ತಮ್ಮ ಆರೋಗ್ಯವನ್ನು ಸರಿ ಇಟ್ಕೋರಿ. ಆರೋಗ್ಯವೇ ಭಾಗ್ಯ ಅಂತ ನಮ್ಮ ಹಿರಿಯರು ಯಾಕೆ ಹೇಳ್ಯಾರ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಅನಾವಶ್ಯಕವಾಗಿ ತುಂಬಾ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಸಿಕ್ಕಿ ಹಾಕೊಳ್ಳುವಂತ ಸಾಧ್ಯತೆಗಳು ಇರ್ತಾವು. ಅವಾಗ ನಾವು ನರಳೋಕ್ಕಿಂತಲೂ ಈಗಲೇ ನಾವು ಎಚ್ಚೆತ್ತುಕೊಳ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಮತ್ತೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ವಿನಂತಿಯನ್ನ ಮಾಡ್ಕೋತ ನನ್ನ ಈ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.